A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಭಾಗ್ಯಶ್ರೀ ಚೌಕಿಮಠ ಅವರು ಮೇಧಾವಿ ಪ್ರಶಸ್ತಿ ಪುರಸ್ಕಾರ. ಸಿಂದಗಿ ಪಟ್ಟಣದ ಹೊರವಲಯದ ಶ್ರೀ ವೆಂಕಟೇಶ್ವರ ವಿದ್ಯಾವರ್ಧಕ ಸಂಘದ ಆಕ್ಸ್ಫರ್ಡ್ ಚೌಧರಿ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯಲ್ಲಿ ಎಸ್ಎಸ್ಎಲ್ಸಿಯಲ್ಲಿ ಓದ್ತಾ ಇರುವ ವಿದ್ಯಾರ್ಥಿನಿ ಕುಮಾರಿ ಭಾಗ್ಯಶ್ರೀ ವೀರಭದ್ರಯ್ಯ ಚೌಕಿಮಠ ಇವರು ಶಾಲೆಯಲ್ಲಿ ತುಂಬಾ ಜಾಣ ಇರುವುದರಿಂದ ಹಾಗೂ ಅವರೊಂದು ಸೃಜನಶೀಲತೆ ಸಾಕಾರ ಮೂರ್ತಿಯಾಗಿದ್ದಾರೆ. ಶ್ರೇಷ್ಠತೆಯಲ್ಲಿ ಜ್ಯೇಷ್ಠತೆಯಾಗಿ ಮೆರೆದಿದ್ದಾರೆ ಮತ್ತು ಇವರು ಕಠಿಣತೆಯಲ್ಲಿ ಜ್ಞಾನದ ಪಠಣ ಶ್ರದ್ಧೆ ಮತ್ತು ಪ್ರಾಮಾಣಿಕತನದ ಕುಮಾರಿ ಭಾಗ್ಯಶ್ರೀ ಚೌಕಿಮಠ ಅವರಿಗೆ ಮೇಧಾವಿ ಗೌರವ ಪುರಸ್ಕಾರ ನೀಡಿ ಗೌರವಿಸಲಾಗಿದೆ. ಈ ಸಂದರ್ಭದಲ್ಲಿ ಶ್ರೀ ವೆಂಕಟೇಶ್ವರ ವಿದ್ಯಾವರ್ಧಕ ಸಂಘ ಅಧ್ಯಕ್ಷ ಪ್ರಕಾಶ್ ಚೌಧರಿ, ಕಾರ್ಯದರ್ಶಿ ಮಹಾಂತೇಶ್ ಚೌಧರಿ ಇದ್ದರು. ಇನ್ನು ಕುಮಾರಿ ಭಾಗ್ಯಶ್ರೀ ಚೌಕಿಮಠ ಅವರು ಮೇಧಾವಿ ಗೌರವ ಪುರಸ್ಕಾರ ಪ್ರಶಸ್ತಿಗೆ ಭಾಜನ ಆಗಿರುವುದರಿಂದ ಅವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಈ ಒಂದು ವಿಷಯ ಸಂತೋಷವಾಗಿದೆ ಅಂತ ಮಕ್ಕಳ ಸಾಹಿತ್ಯ ಶಿಕ್ಷಕ ಬಸವರಾಜ್ ಅಗಸರ್ ಅವರು ಆ ವಿದ್ಯಾರ್ಥಿನಿಯನ್ನ ಅಭಿನಂದಿಸಿದರು.
ಭಾಳ ಥ್ಯಾಂಕ್ಫುಲ್ ಇದೀನಿ ಈ ಸ್ಕೂಲಿಗೆ. ನಾ ಅನ್ಫಾರ್ಗೆಟಬಲ್ ಮೆಮೊರೀಸ್. ನಾ ಅವ್ರು ಕೊಟ್ಟಿದ್ದ ನಾಲೆಜ್ ಅಂತೂ ನಾ ಯಾವತ್ತೂ ಕಳ್ಕೊಳಕ್ ಇಷ್ಟಪಡಂಗಿಲ್ಲ. ಅವ್ರು ನಂಗೆಲ್ಲ ಸಿಕ್ಕಾಪಟ್ಟೆ ಕೊಟ್ಟಾರ. ನಾ ಅವ್ರಿಗೆ ನನ್ನ ಶಕ್ತಿ ಮೀರಿ ಪ್ರಯತ್ನ ಮಾಡ್ತೀನಿ. ನನ್ನ ಕೈಲೇ ಆದಷ್ಟು ಅವ್ರಿಗೆ ರಿಸಲ್ಟ್ ಕೊಟ್ಟು ಹೋಗಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ my juniors, ನಮ್ಮ ಜೂನಿಯರ್ಸ್ ಏನು ಹೇಳಕ್ ಇಷ್ಟಪಡ್ತೀನಂದ್ರ, ಯಾವತ್ತೂ ಯಾರು ಹೆಸಿಟೇಟ್ ಮಾಡ್ಕೊಳಕ್ ಹೋಗ್ಬಾರ್ದು. ಟೀಚರ್ಸ್ ಜೊತೆ ಫ್ರೆಂಡ್ಲಿ ಆಗಿ, ಅವ್ರು ಸ್ಟ್ರಿಕ್ಟ್ ಅದಾರ ಗೊತ್ತು, ಬಟ್ ಮನ್ಸಿಂದ ಭಾಳ ಫ್ರೆಂಡ್ಲಿ ಅದಾರ. ಆ್ಯಂಡ್ ಅವ್ರ ಕ್ಲಾಸಸ್ ಯಾರು ಕರೆಕ್ಟಾಗಿ ಕೇಳ್ತೀರಿ, ಅವ್ರ ಎಕ್ಸಾಮ್ ಒಳಗೆ ಒಂದ್ ಮಾರ್ಕ್ನು ಕಳ್ಕೊಳಂಗಿಲ್ಲ. ಇವನ್ ಗ್ರಾಮರ್ ಇರ್ಲಿ, ಯಾವುದೇ ಇರ್ಲಿ, ಯಾವುದೇ ಮ್ಯಾಟರ್ ಇರ್ಲಿ, ಎದ್ರೊಳಗೂ ನೀವು ಹಿಂದೆ ಉಳಿಯಂಗಿಲ್ಲ. ಬಟ್ ಯಾವ್ದನ್ನು ಸ್ಟ್ರೆಸ್ಫುಲ್ ಆಗಿ ಅನ್ಕೋಬೇಡ್ರಿ. ಈ ಸಕ್ಸಸ್ ರೀಚ್ ಆಗೋ ಜರ್ನಿನ ನೀವು ಯಾವಾಗೂ ಸ್ಟ್ರೆಸ್ಫುಲ್ ಆಗಿ ತಗೊಂಡ್ರೆ ನೀವು ರೀಚ್ ಆಗಕ್ಕಾಗಲ್ಲ. You should take it as an enjoyment. ಅದನ್ನ ನಾವು ಟೀಚರ್ಸ್ ಪ್ರೊವೈಡ್ ಮಾಡ್ಕೊಡ್ತಾರ, ಎನ್ವಿರಾನ್ಮೆಂಟ್ ಡೆಫಿನೆಟ್ಲಿ ಪ್ರೊವೈಡ್ ಮಾಡ್ಕೊಡ್ತಾರ. ಇಲ್ಲಿ ಇಷ್ಟು ಇದೆಲ್ಲ ಯೂಟಿಲೈಸ್ ಮಾಡ್ಕೊಂಡು ನೀವು ಸಕ್ಸಸ್ ಆಗ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಆ್ಯಂಡ್ ನಾ ಈ ಸ್ಕೂಲಿಗೆ ಬಂದಾಗ ಅಡ್ಜಸ್ಟ್ ಆಗ್ತೀನೋ ಇಲ್ಲೋ ಅಂತ ನಿಜವಾಗ್ಲೂ ಎಲ್ಲರಿಗೂ ಟೆನ್ಷನ್ ಇರುತ್ತೆ. ಬಟ್ ನಂಗೆ ತೀರಾ ಟೆನ್ಷನ್ ಇತ್ತು, ಯಾಕಂದ್ರೆ ನಂಗೆ ಅವ್ರು ಒಬ್ರು ಬಿಟ್ಟು ಯಾರೂ ಗೊತ್ತೇ ಇದ್ದಿದ್ದಿಲ್ಲ. ಆದ್ರೆ ವಿತಿನ್ ಒನ್ ಮಂತ್ ಹಿಡ್ಕೊಳ್ಳಿಲ್ಲ ನನ್ಗೆ. ಎಲ್ಲರ ಜೊತೆ ಹೊಂದ್ಕೊಂಡೆ. ಎಲ್ಲರೂ ನನ್ ಕೇರ್ ಮಾಡಿದ್ರು. ಎಲ್ಲರೂ ನನ್ ಅವ್ರ ಕೈ ಅವ್ರು ನಾನು ಎಕ್ಸ್ಪೆಕ್ಟ್ ಮಾಡಿದ್ಕಿಂತ ಜಾಸ್ತಿನೇ ಪ್ರೀತಿ ಕೊಟ್ರು. ಅವ್ರು ಇವ್ರು ಅಂತಿಲ್ಲ, ಎಲ್ಲರೂ ಮನ್ಯಾಗಿನ ಸಿಸ್ಟರ್ಸ್ಗಿಂತ ಜಾಸ್ತಿನೇ ಆದ್ರು. And not only sisters but also my brothers. ನಮ್ಮ ಬ್ರದರ್ಸ್ ಬಗ್ಗೆ ಹೇಳಕ್ಕಂತೂ ಎಕ್ಸ್ಪ್ಲನೇಷನ್ ಇಲ್ಲ. ಎಲ್ಲ ಸ್ಕೂಲ್ ಒಳಗೆ ಎಲ್ಲ ಹುಡುಗರಿಗೂ ನೋಡಿರ್ತೀವಿ, ಎಲ್ಲರೂ ಹುಚ್ಚುಚ್ತಾರ, ಹೆಂಗೋ ಇರ್ತಾರ. ಬಟ್ ಅವರು ಎಲ್ಲರೂ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ. ಬಟ್ ಎಲ್ಲರಿಗೂ thank you, thank you so much for your love, your support, and all the best for my juniors. Thank you for giving me an opportunity to share my feelings.